ಎಲ್ಲರಿಗೂ ನಮಸ್ಕಾರ. SSLC grace marks ಇಲ್ಲ. SSLC ವಿದ್ಯಾರ್ಥಿಗಳು ಯಾರಿದ್ದಾರೆ ಅವ್ರಿಗೊಂದು ಅಪ್ಡೇಟ್ ಅಂತ ಕೂಡ ಹೇಳ್ಬೋದು. ಸೊ ಯಾರೆಲ್ಲ ನಿಮ್ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಅಲ್ಲಿ SSLC ಯಾರಾದ್ರೂ ಓದ್ತಾ ಇದ್ರೆ ಅವ್ರಿಗೆ ಹೇಳಿ, ಯಾವುದೇ ರೀತಿ ಈ ವರ್ಷ grace marks ಅಂಕನ ಕೊಡ್ತಾ ಇಲ್ಲ. ಸೊ ಇದನ್ನು ಖುದ್ದು ಸಚಿವರೇ ಆ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಈ ವರ್ಷ ಯಾವುದೇ ರೀತಿ ಒಂದು ಗ್ರೇಸ್ ಅಂಕನ ನಾವು ಕೊಡಲ್ಲ. ಸೊ ಯಾಕಂದ್ರೆ ಲಾಸ್ಟ್ ಇಯರ್ ಒಂದು ಗ್ರೇಸ್ ಅಂಕ ಕೊಟ್ಟು ತುಂಬಾ ಒಂದು ವ್ಯಾಪಕ ಚರ್ಚೆಗೆ ಕಾರಣ ಆಗಿತ್ತು. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತಾಡಿದ್ರು, ಸಚಿವರ ಬಗ್ಗೆ ಮಾತಾಡಿದ್ರು. ಈ ರೀತಿ ಒಂದು ಪ್ರಾಬ್ಲಮ್ ನ ಫೇಸ್ ಮಾಡಿರೋದ್ರಿಂದ ಈ ರೀತಿ ಯಾವುದೇ ಒಂದು ಗ್ರೇಸ್ ಅಂಕ ಕೊಡಲ್ಲ. ಸೊ ಯಾರಿಗೆ ಕೆಪಬಿಲಿಟಿ ಇದೆ, 35 ಮಾರ್ಕ್ಸ್ ತಗೊಳ್ಳೋದಕ್ಕೆ ಯಾರಿಗೆ ಕೆಪಬಿಲಿಟಿ ಇದೆ ಅವರು ಓದಿ ತಗೊಂಡು ಪಾಸ್ ಆಗ್ಬೇಕು ಅನ್ನೋ ಸ್ಟೇಟ್ಮೆಂಟ್ ನ ಕೂಡ ಕೊಟ್ಟಿದ್ದಾರೆ. ಇನ್ ಕೇಸ್ ಅನುತ್ತೀರ್ಣರಾದ್ರೆ, ಅಂದ್ರೆ ಫೇಲ್ ಆದ್ರೆ ಮತ್ತೆ ಶಾಲೆಗೆ ಸೇರೋ ವ್ಯವಸ್ಥೆ ಕೂಡ ನಮ್ಮದಲ್ಲಿ ಇರೋದ್ರಿಂದ ಮಕ್ಕಳಾಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು ಅಥವಾ ಪೇರೆಂಟ್ಸ್ ಅಂದ್ರೆ ತಂದೆ ತಾಯಿಗಳಾಗಿರ್ಬೋದು ಅಥವಾ ಯಾರೋ ಅವರೆಲ್ಲ ಅರ್ಥ ಮಾಡ್ಕೊಂತಾರೆ. ಒಂದು ಈ ವ್ಯವಸ್ಥೆ ಸರಿ ಮಾಡ್ಕೋಬೇಕು ನಾವು. ಈ ಗ್ರೇಸ್ ಅಂಕ ಕೊಟ್ಟು ಅವರನ್ನ ಮತ್ತೆ ಯಾವ್ದಷ್ಟು ಈ ಗ್ರೇಸ್ ಅಂಕ ಕೊಡ್ತಾರೆ ಬಿಡು, ಒಂದೊಂದು ಓದೋದು ಕಡಿಮೆ ಆಗ್ಬಾರ್ದು. ಸೊ 35 ಅಂಕ ಯಾರು ತಗೊಳ್ಳೋಕೆ ಕೆಪಬಿಲಿಟಿ ಇರುತ್ತೆ ಅವ್ರನ್ನ ಪಾಸ್ ಮಾಡಿ ಅನ್ನೋದು ಈ ಒಂದು ಸಚಿವರ ಮಾತಾಗಿದೆ, ಓಕೆನಾ? ಸೊ ಏನೋ ಒಂದು 34 ಅಂಕ ಬಂದಿದೆ, ಒಂದು ಅಂಕ ಅಂದ್ರೆ ಒಂದು ಮಾರ್ಕ್ಸ್ ಕಡಿಮೆ ಆಗಿದೆ ಅಂದ್ರೆ ಏನೋ ಕೊಟ್ಟು ಪಾಸ್ ಮಾಡ್ಬೋದು. ಈ 10 grace marks ಆಗಿರ್ಬೋದು ಅಥವಾ 15 grace marks ಆಗಿರ್ಬೋದು, ಯಾವುದೇ ರೀತಿ ಈ ತರ grace marks ನ ಕೊಡಲ್ಲ. ಈ ತರ ಒಂದು ಏನೇ ಇದ್ರು ಕಳೆದ ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಒಂದು ಗ್ರೇಸ್ ಅಂಕಗಳ ವಿರೋಧಿಸಿದ್ರು, ಓಕೆನಾ? ಈ ವರ್ಷ ಯಾವುದೇ ಕಾರಣಕ್ಕೂ ಗ್ರೇಸ್ ಅಂಕ ಕೊಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಕೋವಿಡ್ ಸಮಯದಲ್ಲಿ ಒಂದು 10% ಗ್ರೇಸ್ ನ ಕೊಟ್ಟಿದ್ರು. Because ಯಾಕಂದ್ರೆ ಲಾಕ್ ಡೌನ್ ಆಗಿರ್ಬೋದು, ಅವಾಗ ಕ್ಲಾಸ್ಗಳಿಗೆ ಹೋಗೋದು ತೊಂದರೆ ಆಯ್ತು, ಕೆಲವರಿಗೆ ಮೊಬೈಲ್ ಇಲ್ಲದೆ ಎಷ್ಟೋ ಜನ ಆನ್ಲೈನ್ ಕ್ಲಾಸ್ ಕೂಡ ಕೇಳಲಿಲ್ಲ. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ಅವಾಗ 10% ಗ್ರೇಸ್ ಅಂಕನ ಕೊಟ್ಟಿದ್ರು. ಬಟ್ ಈ ವರ್ಷ ಯಾವುದೇ ಗ್ರೇಸ್ ಅಂಕ ಇರೋದಿಲ್ಲ ಅಂತ ಹೇಳಿದ್ದಾರೆ, ಓಕೆನಾ? ಈ ಬಾರಿ SSLC ಫಲಿತಾಂಶಗಳನ್ನು ಸುಧಾರಿಸಲು ದಿನಕ್ಕೆ ಒಂದು ಅಂಕ ಕಾರ್ಯಕ್ರಮ, ಮುಂಜಾನೆ ಅಧ್ಯಯನ, ವಿಶೇಷ ತರಗತಿಗಳು, ಅಣಕು ಪರೀಕ್ಷೆಗಳು, ಗುಂಪು ಅಧ್ಯಯನ, ಈ ರೀತಿ ಎಲ್ಲಾ ಒಂದು ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ. ಯಾವುದೇ ಕಳೆದ ವರ್ಷ ನಾವು 20% ಗ್ರೇಸ್ ಕ್ರಮವನ್ನು ಒಂದು ಅಂದ್ರೆ ಮತ್ತೆ ಅದನ್ನ ತರಲ್ಲ. ಯಾವುದೇ ರೀತಿ ಒಂದು ಸ್ಮಾರ್ಟ್ ತರಗತಿಗಳಾಗಿದೆ ಇವಾಗ, ಓಕೆನಾ? ಇಂಟರ್ನೆಟ್ ಸೌಲಭ್ಯ ಕೊಡುವಂತೆ ಮನವಿ ಕೂಡ ಮಾಡ್ಕೊಂಡಿದ್ದಾರೆ, ಓಕೆನಾ? ಈ ರೀತಿ ಇರ್ಬೇಕಾದ್ರೆ ನಾವು ಯಾವುದೇ ರೀತಿ grace marks ಕೊಡಲ್ಲ. ಇನ್ನು ಡೆವಲಪ್ ಮಾಡ್ಕೊಂಡು ಹೋಗ್ತೀವಿ. ಈ ತರ ನಾನು ಹೇಳಿದ್ನಲ್ಲ, ಸ್ಮಾರ್ಟ್ ತರಗತಿಗಳಾಗಿರ್ಬೋದು, ಈ ತರ ಮಾಡ್ಕೊಂಡು ಹೋಗ್ತೀವಿ. ಗ್ರೇಸ್ ಅಂಕ ಬೇಡ ಅನ್ನೋದು ಹೇಳಿದ್ದಾರೆ, ಓಕೆನಾ? ಯಾರಿಗೆಲ್ಲ ಕೆಪಬಿಲಿಟಿ ಇದೆ ಒಂದು 35 ಮಾರ್ಕ್ಸ್ ತಗೋಬೇಕು, ಅವರು ಪಾಸ್ ಆಗ್ಲಿ. ಅನುತ್ತೀರ್ಣ ಆದ್ರೆ ಮತ್ತೆ ನಮಗೆ ಶಾಲೆಗೆ ಸೇರೋ ಒಂದು ಆಪ್ಷನ್ ಕೂಡ ಇದೆ. ಸೊ ಸೇರ್ಕೊಂಡು ಮತ್ತೆ ಪಾಸ್ ಆಗ್ಲಿ ಅನ್ನೋದು ಇವರ ವಾದವಾಗಿದೆ, ಓಕೆನಾ? ಸೊ ಇದು ಒಂದು SSLC ಒಂದು ಮಕ್ಕಳಿಗೆ ಬಂದಿರೋ ಅಪ್ಡೇಟ್. ಯಾವುದೇ ರೀತಿ ಗ್ರೇಸ್ ಅಂಕ ಇಲ್ಲ. ತುಂಬಾ ಚೆನ್ನಾಗಿ ಓದಿ, ಎಕ್ಸಾಮ್ ಹತ್ರ ಬರ್ತಾ ಇದೆ. ಆಲ್ the best ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕೂಡ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.